ಒಲ್ಲ ಸಾಬನ್ ತಂದಾರ ನಮ್ಮ.
Hi guys, welcome back to my YouTube channel.
ವೀರಿ ತೂಪನೇತ.
ಹೆಂಗೆ ಅದೀರಿ? ಹೋಪ್ಸೋ ಚಲೋ ಅದೀರಿ ಅಂತ ಅನ್ಕೊಂಡಿನಿ ನೋಡ್ರಿ guys.
Bye.
So many days ಅಂದ್ರೆ 2-3 ದಿವಸ ಆಯ್ತು ಲಾಗ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಆಗಿಲ್ಲ.
ನಡಿ,
ಸೊ ಇವತ್ತು ಲಾಗ್ ಅಪ್ಲೋಡ್ ಮಾಡತ್ತೀನಿ.
ಬರ್ತೀವಿ ಬರ್ತೀವಿ.
ಏನಪ್ಪ ಅಂತಂದರೆ ಲಾಗ್ನ್ಯಾಗ ನಾವು ಎಲ್ಲಿ ಹೋಗಾತೀವಂತಂದರೆ ಮಾರ್ನಿಂಗ್ ಮಾರ್ನಿಂಗ್ನೇ ಎದ್ದು ಎಲ್ಲರೂ ನಾನು, ಪಿಂಕಿ, ತನು, ಪೂಜಾ ದೀದಿ, ಮಮ್ಮಿ ಅದು.
ಗೊಲೆ ಏ ತೂಪನ ವೀರ್ಯ, ಓಡು ಓಡು ಪಿಂಕಿ, ಓಡು ಓಡು. ಇಲ್ಲಿ ಹೊಳ್ ಹೊಳ್ ಹೊಳ್, ಮತ್ತೆಲ್ಲ ಹಚ್ಕೊಂಡಿ.
ಸೊ ನಾವು ಇವತ್ತು ಹೋಗಾತೀವಿ ನದಿ ಸ್ನಾನಕ್ಕೆ. ನದಿ ಸ್ನಾನ ಅಂದ್ರೆ ನಮ್ಮ ಅಂಟಿಯವ್ರ ಊರಿಗೆ ಹೋಗಿದ್ದೀವಲ್ಲ ನಾವು ಅಂಕ್ಲಿಗೆ, ಅಲ್ಲಿಂದನೇ ಭಾಳ ಸಮೀಪ ಐತ್ರಿ ಗೈಸ್ ನದಿ.
ಹೌದವ್ವ.
ಸೊ ಅದಕ್ಕೆ ನದಿ ಸ್ನಾನಕ್ಕೆ ಹೊಂಟೀವಿ ಎಲ್ಲರೂ. ನೋಡ್ಬೋದು ಎಷ್ಟು ಚಂದ ಐತೆ ಅವ್ರ ಊರು. ಭಾಳ ಅಂದ್ರೆ ಭಾಳ ಲೈಕ್ ಆಗತ್ತೆ ನನಗರೆ ಊರು. ಫುಲ್ ಎಲ್ಲ ಫುಲ್ ಮಸ್ತ್ ಅಂದ್ರೆ ಮಸ್ತ್ ಐತ್ರಿ ಗೈಸ್. ಗ್ರೀನ್ರಿ ಐತಿ ಫುಲ್, ಹಿಂಗೆಲ್ಲ ಒಂದು ಟೈಪ್ ವೈಬೇ ಬೇರೆ ಐತಿ ಅಲ್ಲಿ.
ಯಾವ್ದು?
ಸೊ ನೋಡ್ರಿ, ಹೋಗಾತೀವಿ ಈಗ ನಾವು ಎಲ್ಲರೂ, ನಾನು ತನು ಅದು.
ಸೊ ಅಕ್ಕಿ ಅಲ್ಲಿ ಬಿಸಿ.
ಗೈಸ್, ಇವ್ರ ಮ್ಯಾರೇಜ್ ಲಾಗ್ನಾಗೆ ಬರ್ಬೇಕಿತ್ತಿದ್ದು, ನಾನು ಲೇಟಾಗಿ ಹಾಕಿದ್ದೆ.
ನಾ ತರ್ಸಿದೆ ತಾನು ಮತ್ತೆ ಸಿಂಗ್.
ಪಿಂಕಿ ಮತ್ತು ತನುವರೇ ಫುಲ್ ಮೆಹಂದಿ ಎಲ್ಲ ಮುಖ ಎಲ್ಲ ಮಾಡ್ಕೊಂಡಾರ್ರಿ ಗೈಸ್.
ಹೌದು ಹೌದು, ಹೋಯ್ತ ಹಾವೈತ ದಿದಿ ಅಲ್ಲಿ.
ಅದು ನಾನು ಶಾರ್ಟ್ಸ್ನಾಗ ಅಪ್ಲೋಡ್ ಮಾಡಿದ್ದೆ, ಅದು 17K ಏನೋ ಆಗಿತ್ತು.
ಹಾ, ನಾನ ಮತ್ತೆ ಅಂಟಿ ನೋಡಿದೀವಿ ಅದು.
ಸೊ ನೋಡ್ಬೋದು ನೀವು, ಅವರೆಲ್ಲ ಮುಖಕ್ಕೆ ಮಾಡ್ಕೊಂಡಿದ್ರು. ಸೊ ನಮ್ಮ ಅಂಟಿಯವ್ರ ಊರ ಕಡೆ ನೋಡ್ರಿ, ಬೆಳಗಾವ್ ಸಮೀಪೆ ಅಲ್ಲ. ಸೊ ಕಬ್ಬು ಭಾಳ ಅಂದ್ರೆ ಕಬ್ಬುಗಳು ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಬೆಳಿತಾರ ಆ ಸೈಡ, ಬೆಳಗಾವ, ಅಂಕ್ಲಿ, ಚಿಕ್ಕೋಡಿ, ರಾಯಬಾಗ ಆ ಕಡೆ ಎಲ್ಲ. ಸೊ ಅದಕ್ಕೆ ನೋಡ್ರಿ ಕಬ್ಬಿಂದ ಲೋಡ್ ಹಿಂಗೆ ಗಾಡಿಗಳು ಹೆಂಗೆ ಹೋಗಾತಾವ, ಅಲ್ಲೇ ಫ್ಯಾಕ್ಟ್ರಿ ಸಮೀಪ ಇರ್ತಾವಲ್ಲ, ಸೊ ಅದಕ್ಕೆ ಹೋಗಾತಾವ ನೋಡ್ರಿ.
ನೋಡಿ, ಇಲ್ಲಿ ಮೆಹಂದಿ ಹಚ್ಕೊಂಡೇನಿ, ಇಲ್ಲಿ ಮಠ ಆಗೈತಿ ಇಲ್ಲೆಲ್ಲ.
ರೋಡ್ ಮ್ಯಾಗೆಲ್ಲ ಹೊಂಟೀವಿ ನಾವು. ಫುಲ್ ಎಲ್ಲ ಗ್ರೀನ್ರಿ ಗ್ರೀನ್ರಿ ಐತಿ ಅವ್ರ ಊರ, ಭಾಳ ಅಂದ್ರೆ ಭಾಳ ಚಂದ ಐತಿ.
ಅಕ್ಕಿ ತರ ಎಕ್ಸ್ಟ್ರಾಡಿನರಿನೇ ಆಗೈತಿ,
ಸೊ ಈಗ ಹೋಗಾತೀವಿ.
ಟ್ಯಾಟೂ ಹಾಕೊಂಡಂಗ ಆಗೈತಿ. ಇಷ್ಟು ಗ್ಲೋ ಆಗತೈತಿ ನೋಡಿ.
ಅಲ್ಲಿಂದ ಮನಿಲೇ ಏನು ಭಾಳ ಹೊತ್ತೇನಿಲ್ಲ, ಒಂದು ಹಾಫ್ ಆ್ಯನ್ ಅವರ್ನಾಗ ಹೋಗ್ಬೋದು ಬೈ ವಾಕ್.
ಓ ದಿದಿ, ಇದು ತೋರಿಸ್ ದಿದಿ.
ಇಲ್ಲಿ ಹಿಂಗೆ ಕೆಳಗಿಂದ ಒಂದೈತಿ, ಮ್ಯಾಗಿಂದನೂ ಒಂದೈತಿ ಹೋಗಾಕ, ಹಿಂಗೆ ನದಿಗೆ ಸಮೀಪ ಆಗ್ತೈತಿ.
ಸಣ್ಣ ಹುಡುಗರು ಆಗ್ಯಾರ್ರಿ ಗೈಸಿನ.
ಸೊ ಈಗ ಹೊಂಟೀವಿ ಗೈಸ್. ಒಂದು 2 ಏನ್ 3 ಇಯರ್ ಬ್ಯಾಕ್ ಅವ್ರ ನದಿ ಎಲ್ಲ ತುಂಬಿ ಊರ್ನಾಗೆಲ್ಲ ನೀರು ಬಂದಿದ್ದು ಗೈಸ್. ಮನಿಗಳೆಲ್ಲ ಫುಲ್ ನೀರ್ಲೆ ತುಂಬಿ ಬಿಟ್ಟಿದ್ದು.
ಎಂಟು ಸ್ಪೀಡ್ ಇರ್ತಾವ ಗಾಡಿ. ಗಾಡಿ ಎಷ್ಟು ಸ್ಪೀಡ್?
ಇನ್ನ ಈಗ ಮತ್ತೆ ಫುಲ್ ಖಾಲಿ ಆಗೈತಿ ನದಿ. ಈಗೆಲ್ಲ ಸ್ಟೋರ್ ಮಾಡ್ತಾರಂತ ಬ್ಯಾಸ್ಗಿ ಒಳಗೆ ನದಿ.
ಅವ್ರು ಅಲ್ಲೇ ಹೊಂಟಾರ ನೋಡ ಆಂಟಿ.
ಸೊ ಅದಕ್ಕೆ ಅದೇ ಹಿಂಗೆಲ್ಲ ಹೇಳಾತಿದ್ಲ ನಮ್ಮ ದೀದಿ, ನೀರದು ಎಲ್ಲ ಸ್ಟೋರ್ ಮಾಡ್ತಾರ ಈಗ ಬ್ಯಾಸ್ಗಿನಾಗ ಅಂತ ಹೇಳಿ.
ಕೈಯಾಗ ಏನಿಲ್ಲ, ಜಾಕ ಮಾಡಿ ಬರ್ರ. ಇದು ಎಲ್ಲ ಮುನುಗಿತ್ ಅನ್ಸತ್ ಒಂದ್ಸತ ನೀರ್ ಬಂದ.
ಫುಲ್ ಇದು ಅನ್ನು.
ಈಗ ಇಲ್ಲಿ ಏನ್ ಹೋಗಾತೀವಲ್ಲ ಗೈಸ್, ನೀರ್ ಬಂದಾಗ ಇದು ಎಲ್ಲಾ ಫುಲ್ ಮುನಿಗಿರ್ತೈತಿ ನೋಡ್ರಿ. ಒಂದ್ ಸ್ವಲ್ಪ ಎಲ್ಲಿ ಸ್ಪೇಸ್ ಇರಂಗಿಲ್ಲ, ಎಲ್ಲಾ ನೀರ್ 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 ಆಗಿರ್ತದ ನೋಡ್ರಿ. ಮನಿ ಹೊಲ ಎಲ್ಲ, ಹೊಲ ಕಬ್ಬೆಲ್ಲ ಕಡ್ದಾರ, ಕಬ್ಬ ಕಡದ ಎಲ್ಲಾ ಹಾಕತಾರ. ಇದು ಏನ್ I think ಇದು ಏನ್ರ ಶೇಂಗಾ ಇರ್ಬೋದು, ಶೇಂಗಾನು ಭಾಳ ಹಾಕ್ತಾರೆ ಗೈಸ್ ಈ ಸೈಡ್.
ನೀರಿಂದ ಸ್ಮೆಲ್ ಬರ್ತಾವ
ಸೊ ನೀರ್ ಬಂತಂದ್ರೆ ಎಲ್ಲಾ ಬೆಳಿ ಗಿಳಿ ಎಲ್ಲಾ ಹಾಳಾಗ್ತಾವ.
ಮಮ್ಮಿ. ಇದು ಏನ ಶೇಂಗಾ ಇರ್ಬೋದು ನೋಡ್.
ಸೊ ಈಗ ಇದು ಬ್ರಿಡ್ಜ್ ಐತ್ ಅನ್ಸತ್ತ. ಮುಂದ್ ಒಂದ್ ದೊಡ್ಡ ಬ್ರಿಡ್ಜ್ ಐತ್ರಿ ಗೈಸ್ ಇವ್ರ ಊರ್ಲೆ, ಅಂಕ್ಲಿಲೆ ಭಾಳ ದೊಡ್ಡ ಬ್ರಿಡ್ಜ್ ಐತಿ ಅದು ಕೃಷ್ಣಾ ನದಿಗ.
ಮಸ್ತ್ ಐತ್ಲಾ ಖರೆ, ಊರು ಭಾರಿ ಐತಿ. ತಂಪ. ಇದು ಎಲ್ಲ ಮುನಗ್ತಿರ್ಬೋದು ಮಮ್ಮಿ ನೀರ್ ಬರಾನ. ಹಾ ಹಾಳ. ಹ್ಞೂ ಮತ್ತೆ ಅಲ್ಲಿಗೆ ಹೋದ್ರ ದಿದಿ ಅವ್ರು, ನಾವ್ ಇನ್ನ ಇಲ್ಲೇ ಇದೀವಿ.
ಸೊ ಇಲ್ಲಿ ನೋಡ್ಬೋದ ಕಬ್ಬ್ ಕಬ್ಬ್ ಅಂತ ಅನ್ನತಿದ್ದೆಲ್ಲ ನೋಡ್ರಿ, ಕಬ್ಬ್ ಹಾಕ್ಯಾರ ಇಲ್ಲಿ.
ನೀರ್ ನೋಡಿ ಎಷ್ಟ್ ಚಂದ ಮ್ಯಾಗ.
ಇನ್ನ ಸಣ್ಣ ಗಿಡಗಳು ಅದಾವ ಇವು ಕಬ್ಬಿಂದ, ಇನ್ನ ದೊಡ್ಡ ಇಲ್ಲ, ಕಟ್ ಮಾಡಿಲ್ಲ ಇನ್ನ ಕಬ್ಬ. ಸೊ ಹೊಂಟಿವ್ ಹಂಗೆ ಮಂದಿ ಭಾಳ ಜನ ಇದ್ದರ್ರಿ ಗೈಸ್ ನಾವು ಹೋದ್ ದಿವ್ಸ. ಅಂದ್ರ ಹಿಂಗ ಅದು ಪೂಜಾದು ಮಾಡ್ತಾರ್ರಿ ಗೈಸ್, ನದಿ ಪೂಜಾ ಅಂತ ಹೇಳಿ. ಸೊ ಅವಾಗ ಬರ್ಬೇಕ್ರಿ ಗೈಸ್, ಎಲ್ಲಿ ಜಾಗ ಇರಂಗಿಲ್ಲ ಅಂತ, ಅಷ್ಟು ರಶ್ ಇರ್ತದಂತ, ಫುಲ್ ಅಂದ್ರ ಫುಲ್ ಗದ್ಲಿರ್ತದಂತ.
ಭಾಳ ದೊಡ್ಡದೈತಿ. ಏನ್ ಗೊತ್ತಿಲ್ಲ ಎಲ್ಲೋ ಐತ ಇರ್ಬೋದ. ದೊಡ್ಡದೈತ ನದಿ ಭಾಳ, ಕೃಷ್ಣಾ ನದಿ. ರೂಟ ಚಲೋ ಐತೆನೋ ಇದು. ಚಲೋ ಮಮ್ಮಿ ಇಲ್ಲಿ ನೋಡಿ ಹೊಲದ್ ನೀರೆಲ್ಲ ಇಲ್ಲೇ ಸಂಜೆ.
ಬ್ಯಾಸ್ಗಿಗಾಲದೊಳಗ್ ಚಲೋ. ಬ್ಯಾಸ್ಗಿಗಾಲದಾಗ ಪಡ ಹಿಡಿದು ಬಿಡ್ತಾರ ನೀರ್.
ಹಾ ಸ್ಟೋರ್ ಮಾಡ್ತಾರ.
ಮೊದ್ಲೆಲ್ಲ ಅಂತಿದ್ರು ನೋಡ್ರಿ ಗೈಸ್, ಹಳೆ ಕಾಲದಾಗ ಯಾವಾಗರೆ ಒಮ್ಮೆ ಗಂಗಾ ಸ್ನಾನ ಮಾಡ್ಬೇಕು, ತುಂಗಾ ಪಾನ ಮಾಡ್ಬೇಕಂತ ಹೇಳಿ. ಸೊ ಅದಕ್ಕೆ ನಾವು ಗಂಗಾ ಸ್ನಾನ ಮಾಡಿ ತುಂಗಾ ಪಾನ ಮಾಡಾಕತ್ತೀವಿ ನೋಡ್ರಿ ಗೈಸ್ ಇವತ್ತು. ಭಾಳ ಅಂದ್ರೆ ಭಾಳ ಚಂದ ಅನಿಸ್ತದ ನಮಗರ ಇವತ್ತು ಹಿಂಗೆಲ್ಲ ಮಾಡೋದು. ನಮ್ಮ ಕಡೆ ಎಲ್ಲ ಹೊಳಿ ಹಿಂಗೆ ನದಿ ಸಿಗಂಗಿಲ್ಲ ಗೈಸ್, ಏನು ಸಿಕ್ಕರು ಬರೀ ಬಿಲ್ಡಿಂಗ್ಸ್ ವಗೇರೆ ಇವೇ ನೋಡ್ಬೇಕು.
ಸುಮ್ ನಡಿಯ. ಎಲ್ಲಿ ಹೋಗ್ತಾರಲ್ಲ.
ನದಿಗಳ ಆಲ್ಮೋಸ್ಟ್ ಕಮ್ಮಿ ಅದಾವ ನಮ್ಮ ಸೈಡ.
ಹಾ.
ನಮ್ದು ಆಲ್ಮೋಸ್ಟ್ ಬಿಜಾಪುರ ಅಂದ್ ಬಿಸ್ಲಿಗೆ ಒಂದು ಫೇಮಸ್ ಐತಿ.
ವಾವ್,
ಸೊ ಈ ಸೈಡ್ ಎಲ್ಲ ನದಿಗಳದು ಭಾಳ ಅದಾವ.
ಒಳ್ಳೆ ಸಾಬನ್ ತಂದಾರ ನಮ್ಮ
ಸೊ ಅದಕ್ಕೆ ಆಗಿದ್ದಾಗ್ಲಿಪ್ಪ ಅಂತ ಹೇಳಿ ಇವತ್ತು ಬಂದೇ ಬಿಟ್ಟಿವಿ. ಹೊಳಿ ಸ್ನಾನ ಮಾಡ್ಬೇಕ್ರಿ ಗೈಸ್, ಭಾಳ ಅಂದ್ರೆ ಭಾಳ ಚಲೋ ಅಂತ. ಸೊ ಅದಕ್ಕೆ ಮಾಡೋಮಂತೆ ಹೊಂಟಿವಿ ಎಲ್ಲಾರು ಇವತ್ತು.
ಪಿಂಕಿ ಸಾವ್ಕಾಸೆ ಸಾವ್ಕಾಸ್.
ಸೊ ಇಲ್ಲಿ ನೋಡ್ಬೋದ, ಕಬ್ಬ ಕಬ್ಬ ಅಂತ ಅನ್ನತಿದ್ದೆಲ್ಲ ನೋಡ್ರಿ, ಕಬ್ಬ ಹಾಕ್ಯಾರ ಇಲ್ಲಿ. ಇನ್ನ ಸಣ್ಣ ಗಿಡಗಳು ಅದಾವ ಇವು ಕಬ್ಬಿಂದ, ಇನ್ನ ದೊಡ್ಡ ಇಲ್ಲ, ಕಟ್ ಮಾಡಿಲ್ಲ ಇನ್ನ ಕಬ್ಬ.
ಇಲ್ಲ ಇಲ್ಲ. ಪಿಂಕಿ ಹೆಂಗ್ ಹೊಂಟಾವ?
ಸೊ ಹೊಂಟಿವ್ ಹಂಗೆ.
ಪಿಂಕಿ ಹೆಂಗ್ ಹೊಂಟಾವ?
ಮಂದಿ ಭಾಳ ಜನ ಇದ್ದರಿ ಗೈಸ್ ನಾವು ಹೋದ ದಿವ್ಸ. ಅಂದ್ರ ಯಾವ ಹಿಂಗ ಅದು ಪೂಜಾದು ಮಾಡ್ತಾರಿ ಗೈಸ್, ನದಿ ಪೂಜಾ ಅಂತ ಹೇಳಿ. ಸೊ ಅವಾಗ ಬರ್ಬೇಕ್ರಿ ಗೈಸ್, ಎಲ್ಲಿ ಜಾಗ ಇರಂಗಿಲ್ಲ ಅಂತ, ಅಷ್ಟು ರಶ್ ಇರ್ತದಂತ, ಫುಲ್ ಅಂದ್ರ ಫುಲ್ ಗದ್ಲಿರ್ತದಂತ.
ಇನ್ನ ಅದಾವಂತ ಮುಂದ ಬ್ಯಾಡ ಅನ್ನತ್ತಾಳ ದೀದಿ.
ಸೊ ಫೈನಲಿ ನೋಡ್ರಿ ಎಲ್ಲಾರ್ದು ಸ್ನಾನ ಆಯ್ತ.
ಪೂಜಾ ಮಾಡಾಗ್ಲೇ ಇಲ್ಲಲ್ಲ.
ಈಗ ದೀದಿ ನದಿ ಪೂಜಾ ಮಾಡೋಮಂತಂದ್ಲ. ನದಿ ಪೂಜಾಗ ಎಲ್ಲಾ ರೆಡಿ ಮಾಡೀವಿ, ಮಾಡಾತಾಳ ದೀದಿ. ನಮಗ್ ಗೊತ್ತಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನೋಡಾತಿದ್ದ ನದಿ ಪೂಜಾ ಎಲ್ಲ ಹೆಂಗ್ ಮಾಡ್ತಾರಪ್ಪ ಅಂತ ಹೇಳಿ. ಸೊ ಭಾಳ ಅಂದ್ರ ಭಾಳ ಚಂದ ಅನಸ್ತ್ ನಮಗೂ, ಎಲ್ಲಾ ನೋಡಾಕ್ ಸಿಕ್ತ ಹೆಂಗೆಲ್ಲಾ ಮಾಡ್ತಾರ ಅಂತ ಹೇಳಿ. ನದಿ ಪೂಜಾ ಭಾಳ ಅಂದ್ರ ಭಾಳ ಚಂದ ಮಾಡ್ತಾರೆ ಗೈಸ್. ಈ ಸೈಡ ಹೋಗ್ತೀನಿ ನಾನು ಒಂದ್ಸತ, ಆಂಟಿ ಯಾವಾಗ ಪೂಜಾ ಮಾಡ್ತಾರಲ್ಲ, ಅಂದ್ರೆ ಏನೈತಪ್ಪ ಅಂತ ಹೇಳಿ ಎಲ್ಲ ನೋಡಾಕ್ ಸಿಗ್ತದ. ನೆಕ್ಸ್ಟ್ ಟೈಮ್ ಮಾಡುವಾಗ ಹೇಳ್ತೇನೆ ಆಂಟಿಗ್ ನಾನು, ಹೆಂಗೆಲ್ಲ ಮಾಡ್ತಾರ ನದಿ ಪೂಜಾ ಅಂತ ಹೇಳಿ. ಅಂದ್ರೆ ನನ್ನ ವ್ಯೂವರ್ಸಿಗೂ ಶೇರ್ ಮಾಡಾಕ್ ಚಲೋ ಆಗ್ತದ, ಯಾವ್ಯಾವ ರೀತಿ ಎಲ್ಲ ಇರ್ತೈತಿ ನದಿ ಪೂಜಾ, ಹೆಂಗ್ ಮಾಡ್ತಾರ. ಮತ್ತ ನದಿಗ್ ಪರಡಿ ಅಂತ ಬಿಡ್ತಾರೆ ಗೈಸ್. ನಾನು ವಿಡಿಯೋನಾಗ ನೋಡಿದ್ದೆ, ಅದು ಅಂದ್ರೆ ಭಾಳ ಮಸ್ತ್ ಬಿಡ್ತಾರೆ ಗೈಸ್. ನೋಡೋಮ್ ಏನೇನ್ ಇರ್ತದ ನದಿ ಪೂಜಾ ಅಂತ ಹೇಳಿ ಕೇಳೋಮ್ ಆಂಟಿಗೆ, ನಾನು ಶೇರ್ ಮಾಡ್ತೀನಿ ಅದು ಲಾಗ್. ಅಲ್ಲಿ ದೀದಿ ನೋಡ್ರಿ ಎಷ್ಟ್ ಚಂದ ಲಿಂಗು ಮಾಡಿ ಅದಕ್ ಪೂಜಾ ಎಲ್ಲಾ ಮಾಡಾತಾಳ.
ಎಲ್ಲರಿಗೂ
ಹೂವ ಗಿವ್ವ ಎಲ್ಲಾನು ಮನೆಯಿಂದ ತಂದಿದ್ವಿ, ಹಣ್ಣು, ಬಾಳೆಹಣ್ಣು ಮತ್ತ ಕಾಯಿ ಎಲ್ಲ, ನೈವೇದ್ಯ, ಸಕ್ರಿ ಅದು ಎಲ್ಲ ಮನೆಯಿಂದ ತಗೊಂಡ್ ಬಂದ ಆಮ್ಯಾಗ ಇಲ್ಲಿ ಪೂಜಾ ಮಾಡಾಕತ್ತೀವಿ ಗೈಸ್.
ಸರಿ, ನಿಮ್ ಶಾಡೋ ಬೀಳಾತ.
ನಾವು ಏನ್ ನೋಡಿಲ್ಲ, ಇದೇ ಫಸ್ಟ್ ಟೈಮ್. ದೀದಿ ಎಲ್ಲ ಗೊತ್ತೈತಿ ಗೈಸ್. ಅಂದ್ರ ಅವ್ರು ಮಾಡ್ತಾರಲ್ಲ ಪೂಜಾ, ಭಾಳ ಅಂದ್ರ ಭಾಳ ಮಾಡ್ತಾರ. ಸೊ ಅದಕ್ಕ ದೀದಿ ಎಲ್ಲಾ ಗೊತ್ತೈತಿ, ಎಷ್ಟ್ ಚಂದ ಮಾಡಾತಾಳ ಪೂಜಾ.
ಮೆಹಂದಿ ಬ್ಯಾಂಗಲ್ಸ್ ಎಷ್ಟ್ ಚಂದ ಕಾಣತ್ತ ಈಗ ನೋಡ. ಬ್ಯಾಂಗಲ್ಸ್ ಮೆಹಂದಿ ಎಷ್ಟ್ ಚಂದ ಬರತ್ತಲ್ಲ.
ಸೊ ಗೈಸ್, ಫೈನಲಿ ಇವತ್ತಿನ ವ್ಲಾಗ್ ಮುಗ್ಸುನು. ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ಕಮೆಂಟ್ ಸೆಕ್ಷನ್ನಾಗ ಹೋಗಿ ಕಮೆಂಟ್ ಮಾಡಿ ಹೇಳ್ರಿ, ಕೃಷ್ಣಾ ನದಿ ನೋಡ್ರಿ ಇದು. ಯಾರ್ಯಾರು ಹೋಗಿಲ್ಲಲ್ಲ ಇನ್ನ ತನಕ ಹೋಗಿ ಬರ್ರಿ. ಮತ್ತು ಇನ್ನು ಭಾಳ ಅಂದ್ರೆ ಭಾಳ ಚಲೋ ಸ್ನಾನ ಮಾಡ್ಬೇಕು, ಹೊಳಿ ಸ್ನಾನ. ಸೊ ಅದಕ್ಕೆ ನಾವು ಹೋಗಿದ್ದೀವಿ. ಬಾಯ್ ಗೈಸ್, ಸಿಗುಮಿನ್ನ ಹೊಸ ವಿಡಿಯೋ ಜೊತೆ.